ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ತೆಗೆಯುವಾಗ ರೂಮ್ ಬಳಿ ವಿರಾಜ್ ಬಂದನು. ಓಲೆ ತೆರೆದು ನೆಕ್ಲೆಸ್ ತರಿಬೇಕು, ಆದರೆ ಅದು ಅವಳ ಕೂದಲಿಗೆ ಸಿಕ್ಕು ಬಿದ್ದಿತ್ತು. ತೆಗೆಯಲು ಸಾಹಸ ಮಾಡ್ತಿದ್ದ ಸಿರಿನ ಕಂಡು ರೂಮಿಗೆ ಹೆಜ್ಜೆ ಹಾಕಿದ್ದ ವಿರಾಜ್. ಆಗಲೇ ಅವಳು ಹೇಳಿದ ಮಾತುಗಳು ತಲೆಗೆ ಹೋಗಿತ್ತೋ ಏನೋ. ಇದು ನನಗೆ ಕಾಟ ಕೊಡ್ತಾರ, ಒಂದ್ ಕಡೆ ಅಲ್ಲ ದಶ ದಿಕ್ಕುಗಳಲ್ಲೂ ಸಮಸ್ಯೆ ನನ್ನೇ ಹುಡುಕ್ ಬರುತ್ತೆ. ಸಣ್ಣ ಕೆಲಸ ಕೂಡ ಸುಮ್ಮನೆ ಆಗೋದಿಲ್ಲ, ಎಲ್ಲದಕ್ಕೂ ನನ್ನ ಸತಾಯಿಸೋ ಚಟ ಎಂದು ಕೊಂಚ ಬಾಯಿ ತೆರೆದು ಬೈಕೊಳ್ತಾ ತೆರೆಯೋಕೆ ಪ್ರಯತ್ನಿಸಿ ಸೋತು ಮೂತಿ ಮರಚಿದಾಗ ಕೊರಳ ಸರದ ಮೇಲಿದ್ದ ಅವಳ ಕೈಗೆ ಮತ್ಯಾರದು ಕೈ ಸೇರಿದ ಹಾಗಾಯಿತು. ಹೆದರಿ ಹಿಂದೆ ನೋಡಿದಾಗ ಕಂಡಿದ್ದು ಬೇರೆ ಯಾರೂ ಅಲ್ಲ, ಲಂಕಾಧಿಪತಿ. ನೀವೇನ್ ಮಾಡ್ತಿದ್ದೀರಿ ಎಂದು ಕೊಂಚ ಇರಿಸು ಮುರಿಸು ತೋರಿದ್ಲು. ಅವಳ ಕೈ ಹಿಡಿದು ತನ್ನ ಬಳಿ ಎಳೆದುಕೊಂಡ ಹುಡುಗ, ಅನ್ಸಿದೆಲ್ಲ ಮಾಡೋಕ್ಕಾಗಲ್ಲ ಅಲ್ವಾ ಮಂಡೋದರಿ, ಸೊ ಇದು ತೆಗೆಯಲು ಹೆಲ್ಪ್ ಮಾಡ್ತೀನಿ ಎಂದ. ಅರ್ಧ ಗಂಟೆ ಮುಂಚೆ ಮೃಗದ ಹಾಗೆ ಗುಡುಗಿದ, ಈಗ ತೆಳ್ಳಗೆ ನಗು ನಗುತ್ತಾ ತುಂಟತನದಿ ಮಾತಾಡ್ತಿದ್ದ. ಅವಳಿಗೆ ಪಿಚ್ಚೆನಿಸಿತು. ನನಗೆ ನಿಮ್ಮ ಹೆಲ್ಪ್ ಬೇಡ ಎಂದು ಪುನಃ ಆ ಸರದ ಮೇಲೆ ಕೈ ಸೇರಿಸಿದ್ಲು. ಅವಳ ಬೆನ್ನ ಹಿಂದೆ ಬಂದು ನಿಂತವನು, ಏ ಲಂಕಾಧಿಪತಿ ಎಲ್ರಿಗೂ ಹೆಲ್ಪ್ ಮಾಡಲ್ಲ ಕಣೆ ಮಿಡಲ್ ಕ್ಲಾಸ್, ನಿಂಗೆ ಹೆಲ್ಪ್ ಮಾಡೋಕೆ ಬಂದರೆ ಖುಷಿ ಪಡೋದು ಬಿಟ್ಟು ಏನೇ ನಿಂದು ಗಾನ ಬಜಾನ ಎನ್ನುತ್ತಾ ಸರ ತೆರೆಯಲು ಮುಂದಾದ. ಬೇಡ ಸರ್, ಈ ಮಿಡಲ್ ಕ್ಲಾಸ್ಗೆ ನಿಮ್ಮ ಹೈ ಕ್ಲಾಸ್ ಹೆಲ್ಪ್ ಬೇಕಿಲ್ಲ ಎಂದು ಇನ್ನೂ ಏನೋ ಹೇಳೋ ಹೊತ್ತಿಗೆ ಅವಳನ್ನು ಕನ್ನಡಿ ಕಡೆಗೆ ತಿರುಗಿಸಿ ಅವಳ ಕೈಗಳನ್ನು ತನ್ನ ಕೈಗಳಲ್ಲಿ ಹಿಡಿದು ಅಪ್ಪಿದ. ವಿರಾಜ್ ಸರ್ ಬಿಡಿ ನನ್ನ, ನೀವು ಈ ರೀತಿ ನನ್ನ ಬಳಸೋದು ನನಗೆ ಇಷ್ಟ ಇಲ್ಲ ಎಂದು ಕೋಪದಲ್ಲಿ ನುಡಿದ ಹುಡುಗಿ ಕಿವಿಯಲ್ಲಿ, ಇಲ್ಲ ಅನ್ನೋದು ಈ ಕಿವಿಗೆ ಕೇಳಿಸಲ್ಲ ಮಂಡೋದರಿ, ಅದು ಬಿಟ್ಟು ಇಷ್ಟ ಅಂದಿದ್ ಮಾತ್ರ ಕೇಳಿಸ್ತು. ನಿನ್ನಿಷ್ಟನ ನಾನ್ಯಾಕೆ ಬೇಡ ಅನ್ಲಿ ಬಂಗಾರಿ ಎನ್ನುತ್ತಾ ಪಿಸುಗುಟ್ಟಿದ. ಆಗ್ಲೇ ಆತ ನಡ್ಕೊಂಡ ವರ್ತನೆ ನೆನೆದ ಹುಡುಗಿಗೆ ಕೋಪ ತಣ್ಣಗಾಗಿರ್ಲಿಲ್ಲ. ಹೌದು, ನಿಮ್ಗೆ ಏನ್ ಬೇಕೋ ಅದು ಮಾತ್ರ ಕೇಳುತ್ತೆ, ಅದಕ್ಕೂ ಮೀರಿದ್ದು ಫಿಲ್ಟರ್ ಆಗುತ್ತೆ ಅಲ್ವಾ? ನಿಮ್ಮ ಹಾಗೆ ಅರ್ಧರ್ಧ ನಿಮಿಷಕ್ಕೊಮ್ಮೆ ಬದಲಾಗೋಕೆ ಬರಲ್ಲ ನನಗೆ, ಬಿಡಿ ಎಂದು ಮುನಿಸಲಿ ನುಡಿತ ಹುಡುಗಿಯ ಕಿವಿಯಲ್ಲಿ, ಕೋಪನ ಬಂಗಾರಿ ಎಂದವನು ಅವಳ ಮುದ್ದು ಮೊಗವನ್ನು ಕನ್ನಡಿಯಲ್ಲಿ ನೋಡ್ತಾ ಕೇಳಲು ಅವಳ ಎದೆಯಲ್ಲಿ ನಿಜಕ್ಕೂ ಗಾನ ಬಸಾನ ಶುರುವಾಗಿತ್ತು. ಬಿಡಿ ವಿರಾಜ್ ಸರ್, ನನಗೆ ಲೇಟ್ ಆಯಿತು, ಈ ಸರ ಕೂಡ ನಿಮ್ಮ ಹಾಗೆ ನನ್ನ ಮಾತು ಕೇಳೋದೇ ಇಲ್ಲ ಅನ್ನತ್ತೆ, ನಾನು ಹೊರಗಡೆ ಉಷಾ ಅವ್ರ ಹೆಲ್ಪ್ ತಗೋತೀನಿ ಎಂದು ಹೊರಟವಳ ನಡು ಬಳಸಿ, ನಾನಿರುವಾಗ ನನ್ನ ಮಂಡೋದ್ರಿಗೆ ಬೇರೆಯವರ ಹೆಲ್ಪ್ ಯಾಕೆ ಚಿನ್ನ, ತಾನೇ ಸರ ತೆರೆಯಲು ಆರಂಭಿಸಿದ. ನನಗೆ ಪೊಸೆಸಿವ್ನೆಸ್ ಜಾಸ್ತಿನೇ, ಅದು ಬರೀ ನಿನ್ನ ವಿಷಯದಲ್ಲ, ನಾನು ಯಾರನ್ನು ಬ್ಲೈಂಡಾಗಿ ನಂಬಲ್ಲ ನಿಜ, ಆದರೆ ನನಗೆ ನಿನ್ನ ಮೇಲೆ ನಂಬಿಕೆ ಇಲ್ಲ ಅನ್ನೋದು ಸುಳ್ಳು. ಲಂಕಾಧಿಪತಿ ಅವನ ಮಂಡೋದರಿನ ನಂಬದೇ ಇರ್ತಾನ ಹೇಳು ಎಂದು ಒರಟು ಕೈಗಳಲ್ಲಿ ಮೆತ್ತಗೆ ಅವಳ ಕೂದಲನ್ನು ಎಡಭುಜದ ಮೇಲೆ ಸರಿಸಿದ. ಅವನ ಈ ಸಿಹಿ ಕಾಟಕ್ಕೆ ಸೋಲದೆ ಇರಲಾಗದಂತಾಯ್ತು ಹುಡುಗಿಗೆ. ಅಲ್ಲೇ ಇದ್ರೆ ಆಕೆ ಕರಗುವುದು ಸುಲಭ ಎಂದರಿತ ಹುಡುಗಿ ಕೊಂಚ ಒದ್ದಾಡಿದ್ಲು. ಈಗ ಈ ಪುಟ್ಟ ಮಕ್ಕಳು ಅವರಿಗೆ ಇಷ್ಟವಾದ ವಸ್ತುನ ಯಾರಾದರೂ ಮುಟ್ಟಿದ್ರೆ ಸುಮ್ಮನೆ ಇರ್ತಾರ ಬಂಗಾರಿ, ಜೋರ್ ಮಾಡಲ್ವಾ?
ಹಾಗೆ ಇದು ನನಗೆ ನೀನಂದ್ರೆ ಇಷ್ಟ, ಅದಕ್ಕೆ ಆ ರೀತಿ ಎಂದವನು ಅವಳ ಮೊಗ ನೋಡಿದ. ಅವಳ ಮೊಗದಲ್ಲಿ ಅವನ ಮುಂದಿನ ಉತ್ತರಕ್ಕೆ ಕಾಯ್ತಿರುವುದು ಖಾತ್ರಿಯಾಗಿತ್ತು. ಅದಕ್ಕೆ ಆ ರೀತಿ ಆಡಿದೆ. ಅದಲ್ಲದೆ ನನಗೆ ಈ ಪ್ರೀತಿ ಪ್ರೇಮ ಏನೂ ಗೊತ್ತಿಲ್ಲ, ನಾನು ಎಲ್ಲರಂತೆ ಬೆಳೆದಿಲ್ಲ ಅಲ್ವಾ? ಸರಿ, I am sorry ಎಂದು ಕಿವಿಯಲ್ಲಿ ಪಿಸುಗುಟ್ಟಿದ. ಅವನ ಕ್ಷಮೆ ಅವಳ ಮೊಗದಲ್ಲಿ ಕೋಪ ಓಡಿಸಿತ್ತು. ಅದನ್ನು ಕಂಡು ಅವನಿಗೂ ಸಮಾಧಾನ ಎನಿಸಿ, I am sorry ಮಂಡೋದರಿ ಎಂದು ಮತ್ತೊಮ್ಮೆ ಪಿಸುಗುಟ್ಟಿದ. ಸರ ತೆಗಿರಿ ಬೇಗ ಪ್ಲೀಸ್ ಎಂದಳು. ಅವನ ಸಾರಿ ಒಪ್ಪದೆ. ಅದಕ್ಕೆ ಸರ ತೆರೆಯಲು ಕೈ ಬದಲು ತುಟಿ ಬಳಸುತ್ತಾ ಕೊರಳಿಗೆ ತುಟಿ ತಾಗಿಸಿದ್ದ. ಹುಡುಗಿಯಲ್ಲಿ ಪುಳಕ ಶುರುವಾಯಿತು. ಕೈಯಲ್ಲಿ ತೆಗಿರಿ ಸರ್ ಎಂದಳು. ಒಳಗೊಳಗೆ ನಕ್ಕವನು, ಕೈಯಲ್ಲಿ ಆಗ್ತಿಲ್ಲ ಬಂಗಾರಿ, ಕೈಯಲ್ಲಾಗಲ್ಲ ಅಂದಾಗ ಈ ಲಂಕಾಧಿಪತಿ ಲಿಪ್ಸ್ ಬಳಸ್ತಾನೆ, let me use my lips ಎಂದು ಮತ್ತೆ ಕೊರಳಿಗೆ ತುಟಿ ತಾಗಿಸಿದ. ಆತ ಬೇಕೆಂದೇ ಸಾರಿ ಒಪ್ಲಿ ಎಂದು ಈ ರೀತಿ ಕಾಡಬಹುದು ಎನ್ನುವುದು ಅವಳಿಗೂ ಗೊತ್ತಿತ್ತು. ಇನ್ನು ಸಾರಿ ಒಪ್ಪದೆ ಹೋದರೆ ಏನು ಮಾಡ್ತಾನೋ ಎನ್ನುವ ಹೆದರಿಕೆಯಲ್ಲಿ, ನಿಮ್ಮ ಸಾರಿ ನಾನು ಸ್ವೀಕರಿಸಿದ್ದೀನಿ, ಓಕೆನಾ, ಪ್ಲೀಸ್ ಕೈಯಲ್ಲಿ ತೆಗೀರಿ ಎಂದಳು. ಏನು ಮಂಡೋದ್ರಿ ಇಷ್ಟು ಬೇಗ ಸಾರಿ ಒಪ್ಬಿಟ್ಟೆ? ನಾನೇನೋ ನಿಂಗೆ 999 ರೋಸಸ್ ಕೊಟ್ಟು ಸಾರಿ ಕೇಳಬೇಕೇನೋ ಅಂದ್ಕೊಂಡೆ, ನೀನು ಯಾವುದು Serial ಥರ ಎಳೆಯಲ್ಲ, ಸೋ ಸ್ವೀಟ್ ಎಂದ. ಲೈಫ್ ತುಂಬ ಚಿಕ್ಕದು ಸರ್, ಯಾವುದೂ ಎಳಿಬಾರ್ದು. ಯಾವಾಗ ಅತಿಯಾಗಿ ಎಳೆದು ಹಿಂಸೆ ಮಾಡ್ತೀವೋ ಅದು ನಮ್ಮಿಂದ ದೂರ ಹೋಗುತ್ತೆ. ಪ್ರೀತಿ ಪಂಚರವಾಗಬಾರ್ದು, ಸರ ಬೇಗ ತೆಗೀರಿ ಎಂದಳು. ಅದೇನು ಕುಂಟು ಕುದುರೆ ಮೇಲೆ ಬಂದ ಹಾಗೆ ಆಡ್ತಿದ್ಯೆ, ತೆಗಿತೀನಿರು ಎಂದು ಸರ ತೆರೆದು, ಸದ್ಯ ಬಂತು, ಇನ್ನೂ ಸ್ವಲ್ಪ ಲೇಟ್ ಆಗಿದ್ದರೆ ಗೋಳು ಪಕ್ಕಕ್ಕಿಟ್ಟು ಹೋಗ್ತಿದೆ ಅನ್ಸುತ್ತೆ ಎಂದು ಆತ ಇನ್ನೂ ಏನೋ ಹೇಳುವ ಮುಂಚೆಯೇ, ನಿಮ್ಮ ಕೊಂಕಣ ಸುತ್ತುವ ಮಾತು ಮುಗ್ದಿದ್ರೆ ಸರ ಕೊಡಿ ಎಂದಳು. ಮೊದಲ ಬಾರಿ ಅವನ ಶೈಲಿಯಲ್ಲೇ ಅವನನ್ನೇ ಕಾಲೆಳೆದ ಹುಡುಗಿಯನ್ನು ಕಾಡಿಸಲು, ನೀನ್ ಕೊಡು ಅಂದಮೇಲೆ ಕೊಡದೇ ಇರೋಕೆ ಸಾಧ್ಯನ ಬಂಗಾರಿ ಎಂದು ಕೊರಳಿಗೆ ಮುತ್ತಿಟ್ಟು ನಕ್ಕನು. ಅವನ ಈ ಅಚಾನಕ್ ಮುತ್ತಿಗೆ ತತ್ತರಿಸಿದ ಹಾಗೆ, ನೀವು ಈ ರೀತಿ ಮುತ್ತು ಕೊಡೋದು ತಪ್ಪು ಎಂದಳು. ನಕ್ಕವನು, ಹೌದಾ, ಬೇರೆ ರೀತಿ ಹೇಗೆ ಕೊಡಬೇಕು ಅಂತ ಡೆಮೋ ಕೊಡು ಬಂಗಾರಿ, ಹಾಗೆ ಕೊಡ್ತೀನಿ, ಹೇಗೆ ಕೊಡ್ತೀನಿ ಅನ್ನೋಕ್ಕಿಂತ ನನಗೆ ಕೊಡೋದು ಮುಖ್ಯ ಎಂದ. ಅವನ ತುಂಟ ತಕರಾರಿನ ಮುಂದೆ ತಾನು ಸೋತಂತೆ, ನೀವು ಯಾಕೆ ಸರ್ ಒಮ್ಮೊಮ್ಮೆ ಒಂದೊಂದು ರೀತಿ ಆಡೋದು ಎನ್ನುವ ಪ್ರಶ್ನೆ ಕೇಳದಿದ್ರು ಮನಸ್ಸಲ್ಲೇ ಹೇಳ್ಕೊಂಡ್ಲು. ಆದರೆ ಆ ಪ್ರಶ್ನೆ ಅವನ ಮನಸ್ಸಿಗೆ ಮುಟ್ಟಿತ್ತು. ತಕ್ಷಣ ಮುಖದಲ್ಲಿದ್ದ ತುಂಟ ನಗು ನಿಲ್ಲಿಸಿ, ನಂಗೊತ್ತು ಲಂಕಾಧಿಪತಿ ಜೊತೆ ಇದ್ದರೆ ನನ್ನ ತಿಥಿ ಗ್ಯಾರಂಟಿ ಅಂತ ಬೈಕೋತಿದ್ಯಾ ಅಂತ, ಆದರೆ ನಾನು ಹಿಂಗೆ ಕಣೆ ಇರೋದು ಎಂದ. ಆ ಮಾತಿಗೆ ತೆಳ್ಳನೆಯ ನಗು ನೀಡಿ, ನಾನು ಯಾಕೆ ಬೈಕೊಳ್ತೀನಿ ಸರ್ ಎಂದಳು. ಆಗಲೇ ಪ್ಯಾಥೋ ಮೂವಿ ತೋರಿಸಿ ಈಗ ರೊಮ್ಯಾಂಟಿಕ್ ಮೂವಿ ತೋರಿಸಿದ್ನಲ್ಲ ಅದಕ್ಕೆ ಎಂದು ಸಿಡುಕುತ್ತಾ ಹೇಳಿದ. ಅವನು ಎಲ್ಲರಂತಲ್ಲ ಎಂದ ಅವನ ಮಾತು ನೆನಪಿಸಿಕೊಂಡು ತಕ್ಷಣ ಅವನ ಕೈ ಹಿಡಿದು, ನಾನು ನಿಮ್ಮ ಜೊತೆ ಇರೋ ಹಾಗೆ ಯಾರೊಂದಿಗೂ ಇರೋಕ್ಕಾಗಲ್ಲ ಸರ್, ನಿಮ್ಮ ಜೊತೆ ನನಗೆ ಸುರಕ್ಷಾ ಮನೋಭಾವ ಬೆಳೆದಿದೆ, ಅದು ಬೇರೆಯವ್ರ ಜೊತೆಗೆ ಖಂಡಿತ ಸಾಧ್ಯ ಇಲ್ಲ ನಿಮಗೂ ಬೇರೆಯವ್ರಿಗೂ ಡಿಫ್ರೆನ್ಸ್ ಇದೆ ಸರ್ ಎಂದು ಆಕೆ ಪೂರ್ತಿ ಹೇಳುವ ಮುನ್ನವೇ, ಅಮ್ಮ ನನ್ನ ಬಿಟ್ಟು ಹೋದಂತೆ ನನ್ನ ನೀನು ಬಿಟ್ಟು ಹೋಗಲ್ಲ ಅಲ್ವಾ ಮಂಡೋದರಿ ಎಂದ. ಆ ಮಾತಿಗೆ ಅವಳ ಮೊಗ ಚಿಕ್ಕದಾಯಿತು. ಹೇಳು ಮಂಡೋದರಿ, ನೀನ್ ನನ್ನ ಬಿಟ್ಟು ಹೋಗಲ್ಲ ಅಲ್ವಾ ಎಂದು ಕೈ ಹಿಡಿದು ಕೇಳಿದ. ಅವಳಿಗೆ ಆ ಪ್ರಶ್ನೆಗೆ ಉತ್ತರ ಕೊಡಲು ಕಷ್ಟ ಅನ್ನಿಸ್ತು. ಸರ್ ಲೇಟ್ ಆಯಿತು ಎಂದು ಹೊರಟವಳ ಮುಂದೆ ಬಂದು ಅಡ್ಡ ನಿಂತು, ಹೇಳೆ, ನೀನು ನನ್ನ ಬಿಟ್ಟು ಹೋಗಲ್ಲ ತಾನೆ, ಪ್ರಾಮಿಸ್ ಮಾಡು. ಆಗ ನಾನು ನಿನ್ನ ಯಾರ ಜೊತೆ ಮಾತಾಡಿದ್ರು, ನಕ್ಕಿದ್ರು, ಪೋಸ್ ಕೊಟ್ಟು ಫೋಟೋ ತಗೊಂಡ್ರು ಕೇಳಲ್ಲ, ಹೇಳು ಎಂದು ಕೇಳಿದ. ಅವಳಿಗೆ ಇವನ ವಿಚಿತ್ರ ಪ್ರಶ್ನೆಗೆ ತಲೆ ತಿರುಗಿತು. ಆ ರೀತಿ ಪ್ರಾಮಿಸ್ ಮಾಡಿ ಹೇಳೋಕ್ಕಾಗಲ್ಲ ಸರ್ ಎಂದಳು. ಅವಳ ಆ ಮಾತಿನ ಒಳ ಅರ್ಥ ತಿಳಿಯದೆ ಯಾಕೆ ಎಂದ ಕೋಪದಲ್ಲಿ. ಆಗಲ್ಲ ಬಿಡಿ ಸರ್ ಎಂದು ಹೋಗಲು ನೋಡಿದಾಗ ಅವಳ ತೋಳು ಬಳಸಿ ಅದೇ ರೂಮ್ ಬಾಗಿಲಿಗೆ ಒರಗಿಸಿದವನು, ಯಾಕೆ ಆಗಲ್ಲ, ಯಾಕಾಗಲ್ಲ, ನೀನು ನನ್ನ ನಂಬಿಕೆಗೆ ಮೋಸ ಮಾಡಲ್ಲ ಅಂದಮೇಲೆ ಪ್ರಾಮಿಸ್ ಮಾಡು ಎಂದು ಗಡುಸಾಗಿ ಕೇಳಿದಾಗ, ಆ ರೀತಿ ಪ್ರಾಮಿಸ್ ಯಾರಂದ್ರೆ ಅವರು ಮಾಡೋಕ್ಕಾಗಲ್ಲ ಸರ್, ಅದು ಕೇವಲ ಒಬ್ಬ ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ ಮಾಡಬಹುದಾದ ಪ್ರಾಮಿಸ್ ಅಷ್ಟೇ ಸರ್. ನಾನು ನಿಮಗೆ ಹೆಂಡ್ತಿನೂ ಅಲ್ಲ, ನೀವು ನನಗೆ ಗಂಡನೂ ಅಲ್ಲ ಅಂದಮೇಲೆ ನಾನು ಹೇಗೆ ಆ ರೀತಿ ಪ್ರಾಮಿಸ್ ಮಾಡಲಿ ಎಂದು ಅವನನ್ನೇ ಮರು ಪ್ರಶ್ನೆ ಮಾಡ್ತಾಳೆ ಸಿರಿ. ಆ ಪ್ರಶ್ನೆ ಕೇಳಿ ವಿರಾಜ್ ಅವಳ ಮೇಲಿನ ಹಿಡಿತ ಸಡಿಲಿಸಿದ. ಈ ರೀತಿ ಕಡೆ ತನಕ ಕೇವಲ ಗಂಡ ಹೆಂಡತಿ, ಹೆಂಡತಿ ಗಂಡಗೆ ಕೊಡುವ ಪ್ರಾಮಿಸಾ ಎನ್ನುವ ಹಾಗೆ ಅವಳನ್ನು ನೋಡುವಾಗ ಅವನಿಗೆ ಕರೆ ಬಂತು ಹರೀಶ್ ಕಡೆಯಿಂದ. ಹೇಳು ಹರೀಶ್ ಎಂದವನಿಗೆ ಸಿರಿ ತಂದೆಗೆ ತೊಂದರೆ ಆಗಿದೆ ಎಂದು ಅವರ ಎದುರು ಮನೆ ಆಂಟಿ ಲಕ್ಷ್ಮಿ ಕಾಲ್ ಮಾಡಿದ್ದಾರೆ ಎಂದು ವಿಚಾರ ತಿಳಿಸ್ದ. ಸಿರಿ ಮೊಬೈಲ್ ತಂದಿರದ ಕಾರಣ ಅವರು ಪರಿಚಯವಿದ್ದ ಹರೀಶ್ಗೆ ಕರೆ ಮಾಡಿದ್ರು. ವಿಚಾರ ತಿಳಿದವನು, ಓಕೆ ನಾನು ಸಿರಿನ ಮನೆ ಕರ್ಕೊಂಡು ಬರ್ತೀನಿ ಎಂದು ಕರೆ ತುಂಡು ಮಾಡ್ದ. ಏನಾಯ್ತು ಸರ್ ಎಂದು ಆಘಾತದಿಂದ ಕೇಳಿದ್ಲು ಸಿರಿ. ಅದು ನಿನ್ನ ತಂದೆ ಊರಿಂದ ಬರುವಾಗ ಯಾರೋ ಕಳ್ಳರು ಅಟ್ಯಾಕ್ ಮಾಡಿದ್ರಂತೆ ಎಂದ. ಆ ಮಾತು ಕೇಳಿದ ಸಿರಿಗೆ ಇನ್ನಷ್ಟು ದಿಗಿಲಾಯ್ತು. ಸರ್ ಏನಾಯ್ತು ಅಪ್ಪಗೆ, ಎಲ್ಲಿದ್ದಾರೆ ಈಗ, ಅವ್ರಿಗೇನು ತೊಂದರೆ ಇಲ್ಲ ತಾನೆ, ಹೇಳಿ ಸರ್ ಎಂದು ತುಂಬ ಪ್ರಶ್ನೆ ಕೇಳಿದ್ಲು. ಏನೂ ಆಗಿಲ್ಲ ಮಂಡೋದರಿ, ಅವರು ಸ್ವಲ್ಪ ಟೆನ್ಷನ್ ಆಗಿದ್ದಾರಂತೆ ಅಷ್ಟೇ, let's go ಎಂದು ಕರ್ಕೊಂಡು ಅಲ್ಲಿಂದ ಹೊರಟ. ದಾರಿಯುದ್ದಕ್ಕೂ ಸಿರಿಗೆ ಹೆದರಿಕೆ ಆಗಿತ್ತು. ಮನೆ ಮುಂದೆ ಕಾರ್ ನಿಲ್ಲಿಸಿ, ಸರಿ ನಡಿ ಎಂದ. ಆಕೆ ಕಾರ್ ಇಳಿದು ಮನೆ ಕಡೆಗೆ ಹೊರಡುತ್ತಾ, ನೀವು ಹೋಗಿ ಸರ್, ನಾನು ನೋಡ್ಕೊಳ್ತೀನಿ ಎಂದಳು. ಆ ಪರಿಸ್ಥಿತಿಯಲ್ಲಿ ಅವಳನ್ನ ಬಿಟ್ಟು ಹೋಗೋದು ಅವನಿಗೆ ಸರಿ ಅನ್ನಿಸ್ಲಿಲ್ಲ. ಮಂಡೋದರಿ, ನೀನು ತುಂಬ ಟೆನ್ಷನ್ ತಗೊಳ್ತೀಯ, ಅದಕ್ಕೆ ನಾನು ಇರ್ತೀನಿ ನಡಿ, ಅದೇನೋ ಅಟ್ಯಾಕ್ ಅಂತೆ, ನೋಡೋಣ ಏನು ಅಂತ ಎಂದ. ಬೇಡ ಸರ್, ನೀವು ಹೋಗಿ, ನಾನು ಮ್ಯಾನೇಜ್ ಮಾಡ್ತೀನಿ ಎಂದಳು. ಅವಳಿಗೆ ಭಯ, ಇವನು ಮೊದಲೇ ಸೈಕೋ, ಅಪ್ಪ ಇವನಿಗೆ ಹೊಡೆದದ್ದು ಗೊತ್ತಾದರೆ ಏನು ಮಾಡ್ತಾನೋ ಎಂದು. ಆದರೆ ಅವಳ ಮಾತು ಒಪ್ಪದ ಹುಡುಗ, ಮಂಡೋದರಿ ರಿಲ್ಯಾಕ್ಸ್ ನಡಿ ಎಂದು ಮನೆ ಕಡೆಗೆ ಹೋಗಬೇಕು. ನಿಮಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ ಅಲ್ವಾ? ನೀವು ಒಂದ್ಸಲ ಬಂದು ಅಪ್ಪನ ಜೊತೆ ಮಾಡಿರೋ ರಾಮಾಯಣ ಸಾಕು, ಇನ್ನು ಈ ಸಮಯದಲ್ಲಿ ಮಹಾಭಾರತ ಸೃಷ್ಟಿಯಾಗೋದು ಬೇಡ ಎಂದಳು. ಆ ಮಾತು ಕೇಳಿ, ಅಂದರೆ ಈ ಹಿಂದೆ ನಾನು ಬಂದಾಗ ಏನೋ ಆಗಿದೆ, ನಿಮ್ಮಪ್ಪ ನನ್ನ ಜೊತೆ ಮಾತಾಡಿದ್ದಾರೆ, ಆಗ ಏನೋ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ನೀನು ನನ್ನ ಅವರನ್ನ ಭೇಟಿ ಆಗದ ಹಾಗೆ ಅಡ್ಡ ಮಾಡ್ತಿದ್ಯಾ ಅಂತ ಆಯ್ತು ಎಂದು ಸರಿಯಾಗಿ ಊಹಿಸಿ, ಅದೇನು ಅಂತ ಇವತ್ತು ಗೊತ್ತಾಗಬೇಕು ನನಗೆ, ನಡಿಯ ಎಂದು ಸೀದಾ ಮನೆ ಕಡೆಗೆ ಹೊರಟ. ಸರ್ ನಿಲ್ಲಿ ಸರ್ ಎಂದು ಕರೆದು ಕರೆದು ಅವನನ್ನ ತಡೆಯಲು ಆಗದೆ, ರಾಯ್ರೆ ಇನ್ನು ಏನೇನು ಪರೀಕ್ಷೆ ಮಾಡ್ತಿದ್ದೀರ ನನ್ನ, ಹೀಗೇನು ಕಾದಿದ್ಯೋ ಎಂದ್ಕೊಂಡು ತಾನು ಹಿಂಬಾಲಿಸಿಲ್ಲು. ಮುಂದೆ ಈಗ ಅಳಿಯ ಮಾವನ ಮರು ಮುಖಾಮುಖಿ ಆದರೆ ಏನಾಗಬಹುದು ಗೆಸ್ ಮಾಡ್ತಾರಿ. ಬೇಗ ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.